Watching News Insights. Let's watch today's news updates.
ಆದರೆ ಅವ್ರು ಮಾಡ್ತಾ ಇರೋದು ರೈತರಿಗೆ ಮಾರಕವಾಗಿರೋದ್ರಿಂದ ಮುಖ್ಯಮಂತ್ರಿಗಳು ಮಧ್ಯಪ್ರವೇಶ ಮಾಡಿ ರೈತರಿಗೆ ನ್ಯಾಯ ಕೊಡಿಸ್ಬೇಕಂತೇಳಿ ನಾವು ಕೇಳ್ಕೊಳ್ತಾ ಇದ್ದೀವಿ.
ನಗರ ಬೆಂಗಳೂರು ನಗರದ ಸುಮಾರು ನಗರ ಪ್ರದೇಶದಿಂದ ಒಂದು ಇಪ್ಪತ್ತು ಕಿಲೋಮೀಟರ್ ಸುತ್ತು ಸಾವಿರದ ಪ್ರಾಥಮಿಕ ನೋಟಿಸ್ ಕೊಟ್ಟು ಎರಡು ಸಾವಿರದ ಏಳರಲ್ಲಿ ಫೈನಲ್ ನೋಟಿಫಿಕೇಶನ್ ಮಾಡಿರ್ತಕ್ಕಂಥ ಬಿ ಡಿ ಎ ಸಂಸ್ಥೆ ಬೆಂಗಳೂರು ಸುತ್ತು ಏನು ನೂರ ಹದಿಮೂರು kilometre peripheral ring road part one part two ಅಂತ ಹೇಳಿ ಯೋಜನೆ ರೂಪಿಸಿ ಇಪ್ಪತ್ತು ವರ್ಷ ಆಯಿತು ಇವತ್ತಿಗೆ. ಆದರೆ ಮಾಡ್ಕೊಳ್ಳೋ ವಿಚಾರಕ್ಕೆ ಯಾವುದೇ ಒಂದು ದಿಟ್ಟವಾದ ಕ್ರಮ ಕೈಗೊಂಡಿಲ್ಲ. ಏನು ದೇಶದಲ್ಲಿ ಎರಡು ಸಾವಿರದ ಹದಿಮೂರರ ಭೂಸ್ವಾಧೀನ ಕಾಯ್ದೆ ಜಾರಿಗೆ ಬಂದ ನಂತರ ಪರಿಹಾರ ಕೊಡದ ಎಲ್ಲ ಕಾಮಗಾರಿಗಳಿಗೆ, ಎಲ್ಲ ಯೋಜನೆಗಳಿಗೆ ಎರಡು ಸಾವಿರದ ಹದಿಮೂರರ ಭೂಸ್ವಾಧೀನ ಕಾಯ್ದೆ ಹಾಗೆ ಪರಿ ಪರಿಹಾರ ನೀಡಲೇಬೇಕು. ಆದರೆ ಏನು ಬೆಂಗಳೂರು ನಗರದ ಈ ಸಂಚಾರಿ ದಟ್ಟಣೆ ಇಷ್ಟೊಂದು ಬೆಳವಣಿಗೆಯನ್ನ ಒತ್ತಡವನ್ನು ಸರಿ ಮಾಡಲಿಕ್ಕೆ ಬಂಡವಾಳ ಹಾಕಲಿಕ್ಕೆ ಸರ್ಕಾರದಲ್ಲಿ ದುಡ್ಡು ಕಾಸು ವಿಚಾರವಾಗಿ ತುಂಬ ನಾನು ಹಣ ಉಳಿಸೋದಕ್ಕೋಸ್ಕರ, ಪರಿಹಾರ ಕೊಡೋದಕ್ಕೆ ಹಣ ಇಲ್ಲ ಅಂದ್ಬಿಟ್ಟು ಅದನ್ನು ಉಳಿಸೋದಕ್ಕೋಸ್ಕರ ವಾಮ ಮಾರ್ಗ ಮಾಡಿ ರೈತರನ್ನ ವಿವಿಧ ಒಂದು ಇಕ್ಕಟ್ಟಿನಲ್ಲಿ ಸಿಕ್ಕಿಸಿ ಸಚಿವ ಸಂಪುಟದಲ್ಲಿ ಏನು ನಾನು ವಿಷಯಕ್ಕೆ ಬರ್ತೀನಿ ನೇರವಾಗಿ, ಕಳೆದ ಸಚಿವ ಸಂಪುಟದಲ್ಲಿ ಏನು ಫೆರಿಫರಲ್ ರಿಂಗ್ ರಸ್ತೆಗೆ ಒಂದು ಸ್ಕೀಮ್ ಅಡಿ ಯೋಜನೆ ಮಾಡೋದಕ್ಕೆ ರೂಪಿಸಿದ್ದಾರೆ. ನೂರು ಮೀಟರ್ ಅಗಲದ ರಸ್ತೆ ಇದು ಇದ್ದಕ್ಕಿದ್ದಂಗೆ ಅರವತ್ತೈದು ಮೀಟರ್ ಮಾಡ್ತೀವಿ, ಇನ್ನು ಮೂವತ್ತೈದು ಮೀಟರ್ ಕಾರಿಡಾರ್ನ ಉಳಿಸ್ಕೊಳ್ತೀವಿ, ಇದನ್ನ ನಾವು ರೈತರಿಗೆ ಅಭಿವೃದ್ಧಿಪಡಿಸಿದ ಜಮೀನು ಅಂತ ಕೊಡ್ತೀವಿ ಅಂತ ಏನು ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಒಂದು ಸ್ಕೀಮ್ನ ಇನ್ನಷ್ಟು ಆಪ್ಷನ್ಸ್ ಸೇರಿಸಿ T D R, F A R ಹಾಗೆ ಏನು ಇದರಲ್ಲಿ ಜಮೀನು ಕಳ್ಕೊಳ್ಳೋಂಥವ್ರಿಗೆ ಬೇರೆ ಬಡಾವಣೆಯಲ್ಲಿ ಜಮೀನು ಕೊಡ್ತೀವಿ ಅಂತ ಹೇಳಿ ಒಂದು ಸ್ಕೀಮ್ ಮಾಡಿದ್ದಾರೆ. ಈ ಸ್ಕೀಮು ಕಾನೂನುಬದ್ಧವಾಗಿಲ್ಲ. ಆಮೇಲೆ ಮುಖ್ಯವಾಗಿ ಯಾವುದೇ ಒಂದು ಯೋಜನೆಯನ್ನು ಒಪ್ಪಿಗೆ, ರೈತರ ಒಪ್ಪಿಗೆ ಇಲ್ಲದೆ ಮಾಡಲಿಕ್ಕೆ ಬರೋದೇ ಇಲ್ಲ. ಇವರು ಇದ್ದಕ್ಕಿದ್ದಂಗೆ ನೂರು ಮೀಟ್ರನ್ನ ಅರವತ್ತೈದು ಮೀಟ್ರಿಗೆ ಏನು ನೂರು ಮೀಟ್ರ್ನಲ್ಲಿ ನಮ್ಮ ಜಮೀನನ್ನ ನಮಗೆ ಕೊಡೋದ್ರಲ್ಲಿ ಚೌಕಾಸಿ ಮಾಡಿ ಏನು ಮೂವತ್ತೈದು ಪರ್ಸೆಂಟ್ ಜಾಗ ಕೊಡ್ತೀವಿ, ಎಂಟು ಸಾವಿರದ ಮುನ್ನೂರೈವತ್ತು ಅಡಿ ಕೊಡ್ತೀವಿ ಅಂತ ಏನು ಸಚಿವ ಸಂಪುಟದಲ್ಲಿ ತೀರ್ಮಾನ ತಗೊಳ್ತಾರೆ. ನಲವತ್ತು ಮೂರು ಸಾವಿರದ ಐನೂರ ಅರವತ್ತು ಅಡಿ ಜಾಗದಲ್ಲಿ ನಾವು ಒಂದು ಎಕರೆನ ಅಷ್ಟು ಜಾಗದಲ್ಲಿ ನಾವು ಏನು ಎಂಟು ಸಾವಿರದ ಮುನ್ನೂರು ಅಡಿ ತಗೊಳ್ಳೋ ದರದು ನಮಗೇನಿಲ್ಲ. ನಗದು ಪರಿಹಾರ ಕೊಟ್ಟರೆ ಕನಿಷ್ಠ ಒಂದು ಲಕ್ಷ ಕೋಟಿ ರೂಪಾಯಿ ನಮ್ಮ ಯೋಜನೆಯಲ್ಲಿ ಮೀಸಲಿಡಬೇಕಾಗ್ತಿದೆ. ನಾವು ಮೊದಲಿನಿಂದಾನೂ ಹೇಳ್ಕೊಂಬಂದ್ವಿ, ಈ ಯೋಜನೆಗೆ ನಮ್ಮ ವಿರೋಧ ಇಲ್ಲ, ರೈತರಿಗೆ ನೀವು ನ್ಯಾಯಯುತವಾದ ಪರಿಹಾರವನ್ನು ಕೊಡಿ ಅಂತ ನಾವು ಕೇಳ್ಕೊಂಡೇ ಬಂದ್ವಿ. ಆದರೆ ಸರ್ಕಾರಗಳು ಆಡಳಿತ ಮಾಡಿರ್ತಕ್ಕಂಥ ಉನ್ನತ ಅಧಿಕಾರಿ ಇಲ್ಲ. ಈಗ ಇದರ ಪರಿಹಾರದ ಮೊತ್ತ ಒಂದು ಲಕ್ಷ ಕೋಟಿಗೆ ದಾಟುತ್ತೆ, ಇದು ಎಲ್ರಿಗೂ ಗೊತ್ತು. ಇಷ್ಟು ನಗರಕ್ಕೆ ಬೇಕಾದ ರಸ್ತೆಯನ್ನ ಕೊಡ್ಲಿಕ್ಕೆ ನಮಗೆ ಪರಿಹಾರ ಕೊಡಿ ಅಂದ್ರೂ ಕೂಡ ನೀವು ಕೊಡ್ತಾ ಇಲ್ಲ. ನಾವು ನ್ಯಾಯಾಲಯದ ಬಳಿ ಹೋಗ್ಲಿಲ್ಲ. ಯಾಕೆ ಹೋಗ್ಲಿಲ್ಲ ಅಂದ್ರೆ ಸರ್ಕಾರದ ಮೇಲೆ ಭರವಸೆಯಿಂದ, ಹೌದು ಪರಿಹಾರ ಕೊಟ್ಟೇ ಕೊಡುತ್ತೆ, ಸರ್ಕಾರದ ಜವಾಬ್ದಾರಿ. ಎರಡ್ ಸಾವಿರದ ಹದಿಮೂರರಂಗೆ ಪರಿಹಾರ ಕೊಡ್ಬೇಕಾಗಿರೋದು ಸರ್ಕಾರದ ಜವಾಬ್ದಾರಿ ಅಂತ ನಾವು ನ್ಯಾಯಾಲಯದ ಮೆಟ್ಟಿಲು ಹತ್ತಿರಲಿಲ್ಲ. ಇನ್ನೊಂದು ಅವಕಾಶ ಕೊಡ್ತಾ ಇದ್ದೀವಿ. ಏನು ನ್ಯಾಯಾಲಯದಲ್ಲಿ ನಾವು ಹೋಗ್ಲಿಲ್ಲ, ರೈತರು ಅರ್ಜಿ ಹಾಕ್ಲಿಲ್ಲ, ಒಂದು ಅವಕಾಶ ಕೊಡ್ತಾ ಇದ್ದೀವಿ. ನಾವು ನಾಳೆ ಮಂಗಳವಾರ ಬಿ ಡಿ ಎ ಕಚೇರಿಗೆ ನಾವು ಒಂದಷ್ಟು ಜನ ರೈತರು ಹೋಗ್ತೀವಿ. ಏನು ಬೆಂಗಳೂರು ನಗರದಲ್ಲಿ ಚಳುವಳಿ ಮಾಡಲಿಕ್ಕೆ ಅವಕಾಶ ಇದ್ದ ಕಾರಣಕ್ಕೆ ನಾವು ಕಾನೂನು ಭಂಗ ಮಾಡುವಂಥ ಚಳುವಳಿ ಕೂಡ ರೂಪಿಸಬೇಕಾಗ್ತದೆ. ನಾವು ಇವತ್ತು ಏನು ಉಪಮುಖ್ಯಮಂತ್ರಿಗಳು ಬೆಂಗಳೂರು ಬೆಂಗಳೂರಿನ ಉಸ್ತುವಾರಿ ವಹಿಸ್ಕೊಂಡಿದ್ದಾರೆ. ಈ ಯೋಜನೆ ಎಷ್ಟು ಮುಖ್ಯ ಅಂತ ಅಂತಾರಾಷ್ಟ್ರೀಯ.